ವಾರಾಹ್ಯೈ ನಮಃ, ಇಂದ್ರಾಣ್ಯೈ ನಮಃ, ಚಾಮುಂಡಾಯೈ ನಮಃ. ಪರಿಮಳಪತ್ರ ಪುಷ್ಪಾಣಿ ಸಪುಷ್ಪಾಣಿ ಸಮರ್ಪಯಾಮಿ.
ಸುಬ್ಬಾರೆಡ್ಡಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ 22ನೇ ವಿವಾಹ ಮಹೋತ್ಸವ, ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನೂರಾರು ನವಜೋಡಿಗಳು. ಮದುವೆ ವೆಚ್ಚವನ್ನ ಭರಿಸಲಾಗದ ಬಡವರಿಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ನಿರಂತರವಾಗಿ 21 ವರ್ಷಗಳಿಂದ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿಯವರು ಎಸ್ಎನ್ ಸುಬ್ಬಾರೆಡ್ಡಿ ಟ್ರಸ್ಟ್ ವತಿಯಿಂದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಸುತ್ತಿದ್ದು, ಈ ವರ್ಷವೂ ಕೂಡ 22ನೇ ವರ್ಷದ ಬಡವರ ಮದುವೆ ಹಬ್ಬ ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿಯ ಶ್ರೀ ಕ್ಷೇತ್ರ ಗಡಿದಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಸನ್ನಿಧಿಯಲ್ಲಿ ನಡೆದಿದ್ದು, ನೂರಾರು ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಶಾಸಕ ಸುಬ್ಬಾರೆಡ್ಡಿ ಆಶೀರ್ವಾದ ಪಡೆದರು. ಆದಿಚುಂಚನಗಿರಿ ಮಹಾಸಂಸ್ಥಾನದ ಶ್ರೀ ಶ್ರೀ ಮಂಗಳನಾಥ ಮಹಾಸ್ವಾಮಿಯವರು ವಿವಾಹ ಮಹೋತ್ಸವದಲ್ಲಿ ದಂಪತಿಗಳಿಗೆ ಆಶೀರ್ವದಿಸಿದರು. ಶುಕ್ರವಾರ ಬೆಳಿಗ್ಗೆ 9:15ರಿಂದ 10:30ವರೆಗಿನ ಶುಭ ಮುಹೂರ್ತದಲ್ಲಿ ಸಾಮೂಹಿಕ ವಿವಾಹ ನಡೆಯಿತು. ಶಾಸಕರಾದ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಸಂಪ್ರದಾಯದಂತೆ ಸಾಮೂಹಿಕ ವಿವಾಹಗಳು ಅಚ್ಚುಕಟ್ಟಾಗಿ ನಡೆದಿದ್ದು, ದೇವರು ಇಂತಹ ಪುಣ್ಯದ ಮಾರ್ಗದಲ್ಲಿ ನನ್ನನ್ನು ಸಾಗಿಸುತ್ತಿದ್ದಾನೆ. ಸಮಾಜಕ್ಕೆ ನಾನು ಮಾಡಿದ್ದನ್ನ ಯಾವತ್ತೂ ನೆನಪಲ್ಲಿ ಇಟ್ಟುಕೊಳ್ಳಲ್ಲ. ಇದುವರೆಗೂ ಸಾಮೂಹಿಕ ವಿವಾಹಗಳಲ್ಲಿ 8,000ಕ್ಕೂ ಹೆಚ್ಚು ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು, ಸುಮಾರು 3,000ಕ್ಕೂ ಹೆಚ್ಚು ಸೀಮೆ ಹಸುಗಳನ್ನು ಉಡುಗೊರೆಯಾಗಿ ನೂತನ ದಂಪತಿಗಳಿಗೆ ಜೀವನ ನಿರ್ವಹಣೆಗಾಗಿ ಉಚಿತವಾಗಿ ನೀಡಲಾಗಿದೆ.
ಗಂಡು ವೆಂಕಟರಮಣ ಸ್ವಾಮಿಗೆ ನನ್ನ ನಮನವನ್ನು ಸಲ್ಲಿಸಿ, ಹಾಗೆ ಆದಿಚುಂಚನಗಿರಿಯ ಮಹಾಸಂಸ್ಥಾನದ ಮಂಗಲ ಸ್ವಾಮಿಗಳವರ ಪಾದಮುಟ್ಟಿ ನಮಸ್ಕರಿಸಿ, ಪಾದಮುಟ್ಟಿ ನಮಸ್ಕರಿಸಿ, ಹಾಗೆ ಬಹಳ ಜನ ಇಲ್ಲಿದ್ದಾರೆ ನಮ್ಮ ಲೀಡರ್ಸು, ತಮ್ಮ ಒಬ್ಬೊಬ್ಬರ ಹೆಸರನ್ನು ಮನದಲ್ಲಿ ನೆನೆದು, ಹಾಗೆ ಇಲ್ಲಿ ಆಗಮಿಸಿದ ಎಲ್ಲ ವಧುವರರು, ಆ ತಂದೆ ತಾಯಿಗಳು, ಸಾರ್ವಜನಿಕರು, ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ವಂದಿಸಿ, ಈ ದಿನ ನಾನು ಒಂದೆರಡೇ ಮಾತು, ಕೋಲ್ಡ್ ಆಗಿರೋ ಎರಡೇ ಮಾತು ಮುಗಿಸ್ತೀನಿ. ಈ ಒಂದು ಕಾರ್ಯಕ್ರಮ ಸುಮಾರು 22 ವರ್ಷಗಳಿಂದ ನಡೆಸ್ಕೊಂಡು ಬರ್ತಿರೋದು. ನಾನು ನಮ್ಮ ಸ್ನೇಹಿತರು ಹೇಳೋ ಪ್ರಕಾರ 8,000.
ಮದುವೆಗಾಗಿ 3,800 ಹಸು ಕೊಟ್ಟಿದ್ದು. ಯಾಕಂದ್ರೆ ನಾನು ದಾನ ಕೊಟ್ಟಿದ್ದು ಯಾವತ್ತೂ ಲೆಕ್ಕ ಇಟ್ಕೋಬಾರ್ದು ಅಂತ ನಾನು ಯಾವತ್ತೂ ಇಟ್ಕೊಳ್ಳಿಲ್ಲ ಅದನ್ನ. ನನಗೆ ದಾನ ಮಾಡಿದ್ದೀನೋ ಅದನ್ನ ಯಾವತ್ತೂ ನಾನು ಜ್ಞಾಪಕ ಇಟ್ಕೊಳ್ಳಲ್ಲ. ಆ ಸಮಯಕ್ಕೆ ನನ್ನ ಕೈಯಲ್ಲಾದ ಸಹಾಯ ಮಾಡೋದು ನನ್ನ ಧರ್ಮ. ಈ ಒಂದು ಸ್ವಾಮಿಗಳ ಆಶೀರ್ವಾದ ತಾವೇನು ಮದುವೆ ಆಗಿದ್ದೀರಾ, ತಮಗೆ ಆ ಭಗವಂತ ಒಳ್ಳೇದು ಮಾಡಬೇಕು. ಆ ವೆಂಕಟರಮಣ ಸ್ವಾಮಿ ಆಯುರ ಆರೋಗ್ಯ ಐಶ್ವರ್ಯ ಸುಖ ನೆಮ್ಮದಿ ಎಲ್ಲ ನಿಮ್ಮ ಜೀವನದಲ್ಲಿ ಬರಲಿ ಅಂತ ಆ ಭಗವಂತನಲ್ಲಿ ಕೋರಿ. ಹಾಗೆ ಸ್ವಾಮೀಜಿ ಮಾತನಾಡ್ತಾ ಇದ್ರು, ಈಗ ಏನ್ ತಾವು ಮದುವೆಯಲ್ಲಿದ್ದೀರಾ, ಜೀವನದಲ್ಲಿ ತಾಳ್ಮೆ ಇರಲಿ.
ಇಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನವ ಜೋಡಿಗಳಿಗೆ ಆಯಸ್ಸು, ಅಂತಸ್ತು, ಆರೋಗ್ಯ ದೇವರು ನೀಡಲಿ ಎಂದು ದಂಪತಿಗಳಿಗೆ ಶುಭ ಹಾರೈಸಿ ಶಾಸಕ ಸುಬ್ಬಾರೆಡ್ಡಿ, ಕೌಟುಂಬಿಕ ಜೀವನ ಸುಖಕರವಾಗಿರಲು ಯಾವುದೇ ಕಾರಣಕ್ಕೂ ತಾಳ್ಮೆಯನ್ನ ಕಳೆದುಕೊಳ್ಳಬೇಡಿ. ಕೆಲವು ಸಮಯ ಸಂದರ್ಭಗಳಲ್ಲಿ ಯಾವುದೇ ವಿಷಯದ ಬಗ್ಗೆ ಜಿಗುಪ್ಸೆಗೆ ಒಳಗಾಗದೆ ತಾಳ್ಮೆಯಿಂದ ಮುಂದೆ ಸಾಗಿ ದಾಂಪತ್ಯ ಜೀವನದಲ್ಲಿ ಯಶಸ್ಸು ಕಾಣಿ ಎಂದು ನವ ದಂಪತಿಗಳಿಗೆ ಕಿವಿಮಾತು ಹೇಳಿದ ಅವರು, ಬಡ ಕುಟುಂಬಗಳಿಗೆ ಅನುಕೂಲವಾಗಲೆಂದು ಇಂದು ಸಾಮೂಹಿಕ ವಿವಾಹ ನಡೆಸಿದ್ದು, ಮದುವೆ ನಂತರ ಸಮಾರಂಭಗಳು ಆಯೋಜಿಸಿ ದುಂದುವೆಚ್ಚ ಮಾಡದೆ ವಿವಾಹ ಮಹೋತ್ಸವ ಅರ್ಥಪೂರ್ಣವಾಗುವುದಕ್ಕೆ ಸಾಕ್ಷಿಯಾಗಿದೆ ಎಂದರು.
ಯಾವತ್ತೂ ತಾಳ್ಮೆ ಇದ್ದವರು ಖಂಡಿತವಾಗಿ ಯಶಸ್ವಿ ಆಗ್ತಾರೆ ಅಂತ ನಾನೇ ಉದಾಹರಣೆ, ಬೇರೆ ನಾನೇ ಉದಾಹರಣೆ. ನನ್ನ ಜೀವನದಲ್ಲಿ ನಾನು ಬಹಳ ತಾಳ್ಮೆಯಿಂದ ಇರ್ತೀನಿ. ಯಾವುದೇ ಕಾರಣಕ್ಕೆ ಅವಸರ ಪಡ್ಕೊಳ್ಳೋದಿಲ್ಲ, ಕಾಯ್ತೀನಿ. ಆ ಕಾಲಕ್ಕೆ ಆ ಸಮಯಕ್ಕೆ ಕಾಯ್ತೀನಿ. ಹಾಗೆ ತಾವು ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಸಣ್ಣ ಪುಟ್ಟ ಗಲಾಟೆ ಇದ್ದೇ ಇರುತ್ತೆ ಸಂಸಾರ ಆದ್ರೆ. ಆದ್ರೆ ಯಾವುದೇ ಕಾರಣಕ್ಕೆ ಅದನ್ನು ದೊಡ್ಡದು ಮಾಡ್ಕೊತೀರ, ಮನೆ ಒಳಗಡೆ ಇತ್ಯರ್ಥ ಮಾಡಿಕೊಂಡು ಸುಖ ಸಂತೋಷದಿಂದ ಇರಬೇಕು. ಹಾಗೆ ನನ್ನಿಂದ ಒಂದು ಮನವಿ, ಇವತ್ತು ನಿಮ್ಮ ಕಷ್ಟ ಅಂತ ನಾನು ಮದುವೆ ಮಾಡಿದ್ರು, ನೀವು ಸಾಲ ಮಾಡಬಾರ್ದು ಅಂತ ನಾನು ಮದುವೆ ಮಾಡಿದ್ರು. ಆದ್ರೆ ಕೆಲವರು ಇಲ್ಲಿ ಮದುವೆ ಮಾಡ್ಕೊಂಡು ಮತ್ತೆ ಊರಲ್ಲಿ ದೊಡ್ಡದಾಗಿ ರಿಸೆಪ್ಷನ್ ಮತ್ತೆ ಸಾಲ ಮಾಡ್ಕೊಳ್ತೀರಾ. ದಯವಿಟ್ಟು ಅದನ್ನು ಮಾಡ್ಕೋಬಾರ್ದು ಅಂತ ನನ್ನ ವಿನಂತಿ. ನಾನು ನೋಡಿದ್ದೀನಿ, ನನ್ನೇ ಕೇಳ್ತಾರೆ ಮತ್ತೆ ರಿಸೆಪ್ಷನ್ಗೆ, ಅಲ್ಲೊಂದು ಆರ್ಕೆಸ್ಟ್ರಾ ಅದು ಜೋರಾಗಿರುತ್ತೆ. ಅದು ಅರ್ಥ ಇಲ್ಲದೆ ಹೋಗುತ್ತೆ. ದಯವಿಟ್ಟು ನೀವು ಸಾಲ ಮಾಡಬಾರ್ದು ಅಂತ ನಾನು ಈ ಕೆಲಸ ಮಾಡಿರೋದು. ಹಾಗೆ ದಯವಿಟ್ಟು ಎರಡೇ ಮಕ್ಕಳು ಇರ್ಲಿ, ಜಾಸ್ತಿ ಬೇಡ. ಮಕ್ಕಳು ಎರಡೇ ಮಕ್ಕಳು ಸಾಕು. ಅವ್ರ ಒಳ್ಳೆ ವಿದ್ಯಾಭ್ಯಾಸ ಕೊಡಿ, ಅವ್ರೆಲ್ಲ ಅವರು ನೀವು ಜೋಪಾನ ಮಾಡ್ಕೊಂಡ್ರೆ ಅದೇ ನಿಮ್ಗೆ ಐಶ್ವರ್ಯ ಅಂತ ಒಂದು ಮಾತನ್ನು ಹೇಳುತ್ತಾ, ಹಾಗೆ ಇವತ್ತು ಮದುವೆ ಆದ್ಮೇಲೆ ಒಂದು ಸೀಮೆ ಹಸುವನ್ನು ಕೊಡ್ತೀವಿ.
ಈ ವರ್ಷದ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ವಧುವರರ ಪೋಷಕರಿಗೆ ಉಚಿತವಾಗಿ ಹೊಸ ಬಟ್ಟೆಗಳನ್ನು ನೀಡಲಾಗಿತ್ತು. ವಿವಾಹ ಸಮಾರಂಭದಲ್ಲಿ ಪೋಷಕರಿಗೆ ತಮ್ಮ ಮಕ್ಕಳ ಜೊತೆಗೆ ಕುಳಿತುಕೊಳ್ಳಲು ವ್ಯವಸ್ಥೆ ಮಾಡಲಾಗಿತ್ತು. ಪ್ರತಿ ಜೋಡಿಗೆ ಪ್ರತ್ಯೇಕವಾಗಿ ಒಂದೊಂದು ಅರ್ಚಕರನ್ನ ನೇಮಿಸಿ ಮದುವೆ ಶಾಸ್ತ್ರಬದ್ಧವಾಗಿ ನಡೆಯಿತು. ಮದುವೆಯಾದ ನೂತನ ವಧುವರರಿಗೆ ಸ್ಥಳದಲ್ಲೇ ಒಂದೊಂದು ಸೀಮೆ ಹಸು ವಿತರಣೆ ಮಾಡಲಾಯಿತು. ಶಾಸಕ ಸುಬ್ಬಾರೆಡ್ಡಿ ನೂತನ ವಧುವರರಿಗೆ ಸರ್ಕಾರದಿಂದ 50,000 ರೂಪಾಯಿ ಪ್ರೋತ್ಸಾಹಧನ ಕೊಡಿಸಲಿದ್ದಾರೆ. ಜೊತೆಗೆ ಸಣ್ಣ ರೈತರಾದವರಿಗೆ ಉಚಿತ ಕೊಳವೆ ಬಾವಿ, ಡಿಎಲ್ ಇದ್ದವರಿಗೆ ನಾಲ್ಕು ಚಕ್ರದ ವಾಹನ ಕೊಡಿಸುವುದಾಗಿ ಸುಬ್ಬಾರೆಡ್ಡಿ ಭರವಸೆ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ 20,000ಕ್ಕೂ ಹೆಚ್ಚು ಜನ ಆಗಮಿಸಿದ್ದು, ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಶಿವ ನಿನಗೆ.